Hi guys, welcome back to our YouTube channel.
Hi ಎಲ್ರಿಗೂ, welcome back to YouTube channel Jodi on Journey. ತುಂಬ ದಿನ ಆಯ್ತು ನಾನು ಕಾಣಿಸ್ಕೊಂಡು. ಕಾರಣ ಬಂದುಬಿಟ್ಟು ನಾನು ಹೊರಗಡೆ ಪ್ರಿಪ್ರೇಷನಲ್ಲಿ ಬ್ಯುಸಿ ಇದ್ದೆ, ಮೇಡಮ್ ಅವರು ಮನೆ ಒಳಗೆ ವೀಡಿಯೋಸಲ್ಲಿ ಬ್ಯುಸಿ ಇದ್ದರು.
ಅಂದರೆ ನಾನು ಪಾರ್ಟ್ 1 ಪಾರ್ಟ್ 2 Seemantha preparation ಮನೇಲಿ ಮಾಡ್ತಿದ್ದೆ.
ನಾನು ಹೊರಗಡೆ ಗಿಟ ಓದ್ಕೊಂಡು ಶ್ರೀಮಂತಗೆ ರೆಡಿ ಮಾಡ್ತಿದ್ದೆ.
ಈ ವ್ಲಾಗ್ ಮಾಡೋದು ಇದು ಮೇನ್ ಉದ್ದೇಶ ಏನು ಅಂದರೆ, ಇದು ಒರಿಜಿನಲ್ ನಮ್ಮ Seemantha ವ್ಲಾಗ್. ಅಂದರೆ ಫುಲ್ ಅಲ್ಲಿ ವ್ಲಾಗ್ ಎಲ್ಲ ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಸ್ವಲ್ಪ ಫುಟೇಜಸ್ ಇದೆ, ಅದು ಚೆನ್ನಾಗಿ ಅನಿಸಿರೋ ಫುಟೇಜಸ್ನ ಹಾಕ್ತಿದ್ದೀವಿ. ಸ್ವಲ್ಪ ಗೇಮೆಲ್ಲ ಪ್ಲ್ಯಾನ್ ಮಾಡಿದ್ವಿ,
ತುಂಬ ಗೇಮ್ನ ದೊಡ್ಡದಾಗಿ ಪ್ಲ್ಯಾನ್ ಮಾಡಿದ್ವಿ, ಆರ್ಗನೈಸ್ ಮಾಡಬೇಕು ಅಂತ ತುಂಬ ಹೈಲಿ ತಲೆಯೆಲ್ಲ ಯೂಸ್ ಮಾಡಿ ಮಾಡಿದ್ವಿ. ಬಟ್ ಎಲ್ಲ ಮೆಸ್ ಮೆಸ್ ಆಗೋಯ್ತು.
ಯಾರು ಗೇಮ್ ಹತ್ರ ಇರೋಕ್ಕಾಗದೆ,
ಯಾರು ಕ್ಲೀನಾಗಿ ಆರ್ಗನೈಸ್ ಮಾಡೋಕ್ಕಾಗ್ದಲೇ we lost.
ಅಂದರೆ ನಾನು ಅಲ್ಲಿ ಕೂರ್ತಿದ್ದೆ, ಇವ್ರು ಬಂದವ್ರಿಗೆ ವಿ ಲಾಸ್ಟ್ ಅಂತ ಏನಿಲ್ಲ, ಒಂದು ರೇಂಜಿಗೆ ಚೆನ್ನಾಗೇ ಇತ್ತು,
ಬಟ್ ಎಕ್ಸ್ಪೆಕ್ಟೇಷನ್ ರೀಚ್ ಆಗಲಿಲ್ಲ.
ರೀಚ್ ಆಗಲಿಲ್ಲ. ಬಟ್ ನಾನಾಗಿ ಅಂದರೆ ಒಂದು ವೋಟಿಂಗ್ ಟ್ರೀ ಥರ ಮಾಡಿದ್ವಿ.
ಸರಿ ತೋರಿಸ್ಲಾ?
ತೋರಿಸು, ಹಾಂ ಇದು ತೋರಿಸ್ತೀನಿ ಒಂದು ನಿಮಿಷ. ಇನ್ ಕೇಸ್ ನೀವು ಇನ್ಸ್ಟಾಗ್ರಾಮಲ್ಲಿ ನಮ್ಮನ್ನ ಫಾಲೋ ಮಾಡ್ತಿದ್ರೆ Jodi on Journey ಅಂತ ಅದರಲ್ಲಿ ಹಾಕಿದ್ದೆ. ಇದನ್ನು ಬಿಡಿಸಿರೋದು ನಾನೇ. ನಾನು, ನನ್ನ ತಂಗಿ, ನನ್ನ ತಮ್ಮ ಎಲ್ಲ ಸೇರಿ ಪೇಂಟ್ ಮಾಡಿ, ನಮ್ಮ ಪಕ್ಕದ ಮನೆಯವ್ರು ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ರು, ಎಲ್ಲ ಸೇರಿ ಮಾಡಿದ್ದು. ಇದು ಈಗ ಇಷ್ಟು ಚೆಂದ ಕಾಣಿಸ್ತಿದೆಯಲ್ಲ, ಬಟ್ ನಾವು ಪ್ಲ್ಯಾನ್ ಮಾಡಿದಾಗ ಹೆಂಗಾಗಿತ್ತು ಹೇಳು?
ಆ್ಯಕ್ಚುಲಿ ಪ್ಲ್ಯಾನ್ ಫುಲ್ಲು ಡಬ್ಬ ಆಗೋಯ್ತು. ನಾವು ಪ್ಲ್ಯಾನ್ ಮಾಡಿದ್ದು ಒಂದು ಸ್ಟಿಕ್ಕರ್ ಅಂಟಿಸ್ಬೇಕು ಅಥವಾ ಸ್ಟ್ಯಾಂಪ್ ಬ್ಲೂ ಮತ್ತು ಪಿಂಕ್ ಕಲರ್ ಸ್ಟ್ಯಾಂಪ್ ಥರ ಇದೆಲ್ಲ ಯೋಚನೆ ಇತ್ತು. ಆ ಕ್ಷಣಕ್ಕೆ ಏನೂ ಓಡ್ದಲೆ ನಾನು ನಮ್ಮ ಬಾವ ಇದನ್ನು ಕಳಿಸ್ದೆ, ಅವನು ಹೋಗಿ ಪೇಂಟ್ ತೊಗೊಂಬಂದ. ಎಲ್ಲ ಪೇಂಟ್ ಹಚ್ಕೊಳ್ಳೋದು, ಇಡೋದು, ಬೊಟ್ಟಿಟ್ಟು ಬೊಟ್ಟಿಟ್ಟು.
ಅದು ಆ್ಯಕ್ಚುಲಿ ಇಲ್ಲೆಲ್ಲ ಸೋರಿ, ಎಲ್ಲ ಆಲ್ಮೋಸ್ಟ್ ಸೋರಿ ಇಲ್ಲೆಲ್ಲ ಹಾಳಾಗೋಗಿತ್ತು. ನನಗೆ ನೋಡಿ ಸಿಕ್ಕಾಪಟ್ಟೆ ಬೇಜಾರಾಗೋಯಿತು. ಬಟ್ ಬೇಜಾರು ಮಾಡ್ಕೊಂಡು ಯೂಸ್ ಇಲ್ಲ, ಇದನ್ನು ನಾವು ನಮ್ಮ ಮೆಮೊರಿಗೋಸ್ಕರ ಮಾಡಿದ್ದು. ಇದನ್ನು ಫ್ರೇಮ್ ಮಾಡಬೇಕು, ಇಲ್ಲಿ ನಮ್ಮ ಪಾಪು ಹೆಜ್ಜೆ ಇಡಿಸ್ಬೇಕು, ಇಲ್ಲಿ ಅಥವಾ ಇಲ್ಲೆಲ್ಲಾದರೂ ಒಂದು ಕಡೆ ಹೆಜ್ಜೆ ಇಡಿಸ್ಬೇಕು. ಬಟ್ ಅದಕ್ಕೆ ಮುಂಚೆ ಇದನ್ನು ಒಂಚೂರು ನೀಟಾಗಿ ಮಾಡೋಣ ಅಂತ ಥಿಂಕ್ ಮಾಡಿ,
ಚಿನ್ನ ಈಗೊಂದು ಐಡಿಯಾ ಬಂತು ನನಗೆ. ಬಾಯ್ ಆದರೆ ಬ್ಲೂ ಒಳಗೊಂದು ಹೆಜ್ಜೆ ಇಡ್ಸು, ಗರ್ಲ್ ಆದರೆ ಇಲ್ಲೊಂದು ಹೆಜ್ಜೆ ಇಡ್ಸು, ಓಕೆನಾ?
ಹಾಂ ಥಿಂಕ್ ಮಾಡಿಬಿಟ್ಟು ನಾನು ಇವ್ರ ಹತ್ರ ಹೇಳಿದಾಗ, ನೋಡು ಏನಾದರೂ ಟ್ರೈ ಮಾಡು ಅಂತ ಅಂದರು. ಅದಕ್ಕೆ ವೈಟ್ ಪೇಂಟು, ಆಮೇಲೆ ಹೆಂಗೆಂಗೋ ಮಾಡಿದಾರಲ್ಲ, ಅವ್ರು ಏನು ಹಾಕಿದ್ದಾರೆ ಸೇಮ್ ಇದೆ, ಬಟ್ ಸ್ವಲ್ಪ ಪೇಂಟ್ ಹಾಕಿ ನೀಟಾಗಿ ನೋಡೋಕ್ಕೆ ಲುಕ್ ಬರೋ ಥರ.
ಚೆನ್ನಾಗಿ ಕಾಣೋಂಗೆ.
ನೋಡಿ ಇವಾಗ ನೋಡಿದ್ರೆ ಹಾಳಾಗಿರೋ ಥರ ಇತ್ತ, ಎಷ್ಟು ಚೆಂದ ಕಾಣಿಸ್ತಿಲ್ವಾ?
ಹೌದು ಹೌದು. ಆ್ಯಂಡ್ ಇದರಲ್ಲಿ blue indicates boy and red indicates girl ಅನ್ನೋ ಥರ ಆಗಿದೆ
ಇದು ಪಿಂಕೇ, ಆದರೆ ನಿಮಗೆ ಇಲ್ಲಿ ಅಲ್ಲಿ ರೆಡ್ ಥರ ಕಾಣಿಸ್ತಿರ್ಬೋದು, ಬಟ್ ಇದು ಪಿಂಕ್, ಇದು ಪಿಂಕೇ ಕಲರ್ ನೋಡಿಲ್ಲಿ.
ಕಾಣುತ್ತೆ. ಆ್ಯಕ್ಚುಲಿ ಇಲ್ಲೂ ರೆಡ್ ಥರನೇ ಕಾಣುತ್ತೆ. ಸೊ ಕೌಂಟ್ ಮಾಡಿದ್ವಾ ಇದು ಎಷ್ಟಿದೆ ಅಂತ?
ಇದನ್ನು ಕೌಂಟ್ ಮಾಡಿಲ್ಲ, ನಾನು ಅವತ್ತು ಮಾಡಿದೆ. ಪಿಂಕ್ ಜಾಸ್ತಿ ಇದೆ, ಬ್ಲೂ ಪಿಂಕ್ಗಿಂತ ಒಂದು ಸ್ವಲ್ಪ ಕಮ್ಮಿ ಇದೆ ಟ್ರೀಯಲ್ಲಿ.
Okay, average 48 and 62 ಆ ಥರ.
ಸೊ ಆ ಥರ ಇದೆ. ಬಟ್ ಗೆಸ್ the gender ಅಂತ ಇನ್ನೊಂದು ನಾವು ಬೋರ್ಡ್ ತೊಗೊಂಡಿದ್ವಲ್ಲ, ಆ ಬೋರ್ಡ್ ತೋರಿಸು.
ಇದು ಇಂಟ್ರೆಸ್ಟಿಂಗ್.
ಇದರಲ್ಲಿ ನಮ್ಮಿಬ್ರದ್ದು ತೋರಿಸು. ಇರಿ ಇರಿ, ಇದು ಹಿಂಗಿರಲಿ, ತೋರಿಸ್ತೀನಿ. ಇದರಲ್ಲಿ ಟ್ರೀಯಲ್ಲಿ ಮಧ್ಯೆ ಇಟ್ಟಿರೋದು ನಾನು, ನನ್ನ ಹಸ್ಬೆಂಡ್.
ಹಸ್ಬೆಂಡ್. ಸೊ ಅವಳಿಟ್ಟಿರೋದು ಬ್ಲೂ, ನಾನಿಟ್ಟಿರೋದು ಪಿಂಕ್.
ಚೆನ್ನಾಗಿರಲಿ ಅಂತ ಪಿಂಕ್ ಹಾಕಿದ್ದಾರೆ.
Okay, and
ಆದರೆ ನೀವು ವೀಡಿಯೋದಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಅಲ್ಲಿ ನಾನು ಬ್ಲೂ ಹಾಕ್ಬೇಕಾದ್ರೆ ಏಂತಕ್ಕೆ ನಾನು ಬ್ಲೂ ಹಾಕಿದ್ದೀನಿ ಅಂತ ಹೇಳ್ತೀನಿ, ಇವ್ರು ಏಂತಕ್ಕೆ ಪಿಂಕ್ ಹಾಕಿದ್ರು ಅಂತ ಅದರಲ್ಲಿ ಗೊತ್ತಾಗಲ್ಲ. ಬಟ್ ಸ್ಟಿಲ್ ಪಾಪು ಅಂದಮೇಲೆ ಹೇಳ್ತೀವಿ ನಾವು. ಹೇಳಿ.
secret. Okay, this guess the gender. So ಇದಕ್ಕೆ ನಾವು ಇದಕ್ಕೂ ಒಂದು ಟೇಬಲ್ ಫಿಕ್ಸ್ ಮಾಡಿ ಬಂದಿರೋರಿಗೆಲ್ಲ ಹೇಳಿದ್ವಿ, ರಿಕ್ವೆಸ್ಟ್ ಮಾಡಿ ಎಲ್ಲರೂ ಬನ್ನಿ, ನಿಮ್ಗೆ ಯಾವುದು ವೋಟ್ ಮಾಡ್ತೀರಾ ಅಲ್ಲಿ ನಿಮ್ಮ ಹೆಸರು ಮೆನ್ಷನ್ ಮಾಡಿ, ಒಂದು ಬಾಯ್ ಇರೋ ಒಂದು ಚಾಟಲ್ಲಿ ನಿಮ್ಮ ಹೆಸ್ರುಗಳು ಹಾಕಿ, ಗರ್ಲ್ ಇರೋ ಚಾಟಲ್ಲೂ ನಿಮ್ಮ ಹೆಸ್ರುಗಳು ಹಾಕಿ ಅಂತ ಹಾಕಿದ್ವಿ. ಆ್ಯಂಡ್ ಓವರಾಲ್ ಇದರಲ್ಲಿ ಆ್ಯಕ್ಚುಲಿ ಬಾಯ್ಸ್ಗೆ ಜಾಸ್ತಿ ಬಂತು. ಆ್ಯಂಡ್ ಇದಕ್ಕೆ ಮೇಯ್ನ್ ಜಾಸ್ತಿ ಬರೋಕ್ಕೆ ಕಾರಣ ನನ್ನ ಫುಟ್ಬಾಲ್ ಫ್ರೆಂಡ್ಸೇ 11 ಮೆಂಬರ್ಸ್ ಹಾಕ್ಬಿಟ್ಟವ್ರೆ, ಇನ್ನೊಬ್ಬ ಫುಟ್ಬಾಲ್ ಪ್ಲೇಯರ್ ಬರಲಿ ಅಂತ.
ಹಾಂ, ಇನ್ನೊಂದು ಫುಟ್ಬಾಲ್ ಪ್ಲೇಯರ್ ಬರಲಿ ಅಂತ ಇಲ್ಲಿ ಬಾಲ್ ಸಿಂಬಲ್ ಹಾಕಿದ್ದಾರೆ ನೋಡಿ, ಅಂದರೆ football gang.
ಹೌದು. So Bhargav, Chintu, Tejas, Naveen, Kishore, Yash, Shlok, Mahin, Abhi, Rohit, June and Pranav, Rahul, Ujwal. So ಇಷ್ಟು ಜನ ಇದೊಂದು ಟೀಮ್ ಫುಲ್ ಬಾಯ್ಸ್ಗೆ ಓಟ್ ಬಿದ್ದುಬಿಡ್ತು. ಹಂಗೆ ಫುಟ್ಬಾಲ್.
ಫುಟ್ಬಾಲಲ್ಲಿ ಒಂದು ಮೆಂಬರ್ ಕಮ್ಮಿ ಕಮ್ಮಿ ಆಗಿದ್ರು ಅಂತ ನಮ್ಮ ಪಾಪು ಹುಡುಗ ಆದರೆ ಅವ್ರ ಜೊತೆ ಫುಟ್ಬಾಲ್ ಆಡೋಕ್ಕೆ ಹೋಗಬೇಕು ಅಂತ ಬಾಯ್ ವೋಟ್ ಮಾಡಿದ್ದಾರೆ.
ಹೌದು, ಆಡೋಕ್ಕೆ. ಹೌದು ಹೌದು. ಈಗ ಆಲ್ರೆಡಿ ಆಡೋರೇ ಇಲ್ಲ ಚಿನಿ, ಆಡೋರೇ ಇಲ್ಲ, ಎಲ್ಲ ಬರೀ ಅಲ್ಲಿ ಇಲ್ಲಿ ಔಟ್ ಆಫ್ ಇಂಡಿಯಾ ಹೋಗ್ಬಿಡ್ತಾರೆ, ನಮಗೆ ಪ್ಲೇಯರ್ಸ್ಗಳು ಶಾರ್ಟೇಜ್ ಆಗಿಬಿಟ್ಟಿದೆ. And Yash Gowda and Naveen sir and Purvith Gowda. Okay,
ಇದರಲ್ಲಿ ನಂದು ನನ್ನ ಹಸ್ಬೆಂಡ್ ನೇಮ್ ಇಲ್ಲಿದೆ ನೋಡಿ.
we vote for boy.
ಇವ್ರು ನಾನು ಯಾಕೆ ಬಾಯ್ ವೋಟ್ ಮಾಡ್ತೀನಿ ಅಂತ ಅದರಲ್ಲಿದೆ. ಇವರು ಯಾಕೆ ಬಾಯ್ ವೋಟ್ ಮಾಡ್ತಾರೆ ಗೊತ್ತಾ? ಗರ್ಲ್ ಆದರೆ ಇವ್ರಿಗೆ ಎಲ್ರಿಗಿಂತ ಜಾಸ್ತಿ ಗರ್ಲ್ ಬೇಬಿ ಇಷ್ಟ. ಬಟ್ ಗರ್ಲ್ ಆಗಿಬಿಟ್ರೆ ಮಗಳನ್ನ ಜಾಸ್ತಿ ಇಷ್ಟಪಟ್ಟು ಹೆಂಡ್ತಿನ ಕಮ್ಮಿ ಪ್ರೀತಿ ಮಾಡಬೇಕಾಗುತ್ತಲ್ಲ
ಹೌದು, ಕರೆಕ್ಟ್. ಹೆಂಡ್ತಿನ ಕಮ್ಮಿ ಪ್ರೀತಿ ಮಾಡಬೇಕಾಗತ್ತೆ ಅಂತ ಹೇಳಿ ನನ್ನ ಗಂಡು ಮಗುನೇ ಬೇಕು, because already ನಾವು ಒಂದು ಹೆಣ್ಮಗುನ ತುಂಬ ಇಷ್ಟಪಡ್ತಿರ್ತೀವಿ. ಸೊ ಹಂಗಾಗಿ. ಆ್ಯಂಡ್ ನನ್ನ ನೇಮ್ ಕೂಡ ಹಾಕಿದ್ದೀನಿ, ಬಾಯ್ ನೇಮ್ ಆಲ್ರೆಡಿ ನಾನು ಮೆನ್ಷನ್ ಮಾಡಿಬಿಟ್ಟಿದ್ದೀನಿ, ಸ್ಕಂದ ಅಂತ ಹೇಳಿ.
ಅಂತ ಅಂದ್ಕೊಂಡಿದ್ದೀವಿ ಆಯಿತಾ. ಅಲ್ಲಿ ಯಾವ ಬೇಬಿ ಆಗುತ್ತೋ ಗೊತ್ತಿಲ್ಲ. ಇನ್ ಕೇಸ್ ಬಾಯ್ ಆದರೆ, ಅಂದರೆ ಫಸ್ಟ್ ಅಕ್ಷರ ಏನು ಬರುತ್ತೆ ಅದರಲ್ಲಿ ಹೆಸರಿಟ್ಟು ಇದು ಸುಬ್ರಹ್ಮಣ್ಯ ಸ್ವಾಮಿ ನೇಮ್ ಅಂದ್ಬಿಟ್ಟು
ಕಾರ್ತಿಕ್. ಸೊ ನೆಕ್ಸ್ಟು ವರ್ಷನ್ ಸ್ಕಂದ ಅಂತ ಬರಲಿ ಅನ್ನೋದು
ಅನ್ನೋದಕ್ಕೋಸ್ಕರ ಸ್ಕಂದ. ಆ್ಯಂಡ್ ಗರ್ಲ್ಗೂ ಆಲ್ರೆಡಿ ನಮ್ಮ ಮೈಂಡಲ್ಲಿ ನೇಮ್ ಇದೆ, ಅದನ್ನು ನಾವು ಬರ್ದಿಲ್ಲ ಅಷ್ಟೇ ಅಂದ್ಕೊಂಡು ಇವಾಗ ಕಮೆಂಟ್ ಮಾಡಬೇಡಿ ನೀವು.
ಇದೆ. ಆ್ಯಂಡ್ ಇನ್ನೊಂದು ನಾನು ಹೇಳ್ತೀನಿ, ನಮ್ಮ ಅಮ್ಮನಿಗೆ ತುಂಬ ಇಷ್ಟ ಸುಬ್ರಹ್ಮಣ್ಯ ಸ್ವಾಮಿ ದೇವರು.
ಹ್ಞೂ
ಹಂಗಾಗಿ ಸ್ಕಂದ ಅನ್ನೋ ನೇಮ್ ನಾನು ಸೆಲೆಕ್ಟ್ ಮಾಡಿ ಇಟ್ಟಿದ್ದೀನಿ. Let's see ಏನಾಗುತ್ತೆ, ಭಗವಂತ ಯಾವ್ದು ಕೊಟ್ಟರು ಪ್ರೀತಿ. ಆ್ಯಂಡ್ ನೆಕ್ಸ್ಟು ನಮ್ಮ ಆಲ್ಮೋಸ್ಟ್ ಯಾರ್ಯಾರು ಇದು ಕೋಟ್ ಮಾಡಿದ್ರು?
ಇದರಲ್ಲಿ ನಮ್ಮ ಪಪ್ಪ ವೋಟ್ ಮಾಡಿದ್ದಾರೆ ಬಾಯ್ಗೆ.
ಓಕೆ, ಓ ಅದು ನಿಮ್ಮ ಪಪ್ಪನ ಸೈನಾ?
ಹಾಂ,
ಅದೇನು ಟ್ರಯಾಂಗಲ್ ಹಾಕೋರೆ?
ಅವ್ರದ್ದೊಂಥರ ಡಿಫ್ರೆಂಟ್ ಸೈನ್.
ಅದು ತೋರಿಸಿಲ್ಲ, ಇದು ಯಾವ ಸೈನಾ ಅದು?
ಇದು ನಮ್ಮ ಪಪ್ಪ ಸೈನ್. ಹಾಂ, ನಮ್ಮ ಚಿಕ್ಕಪ್ಪ ಸೈನು, ನಮ್ಮ ಅತ್ತಿಗೆ ಸೈನು.
ಹಾಂ, ಹ್ಞೂ, ನಮ್ಮ ಗೊಂಬೆ ರೀತಿ ಎಲ್ಲ ಮಾಡಿದ್ದಾರೆ.
ಆಮೇಲೆ ಹ್ಞೂ
ಹ್ಞೂ ಹ್ಞೂ ಹ್ಞೂ ಆ್ಯಂಡ್ ನಮ್ಮ ಪ್ರಸನ್ನಣ್ಣ ನೇಮ್ ಹಾಕ್ಬಿಟ್ಟೈತೆ ಆರಾಧ್ಯ ಅಂತ. ಹುಡುಗ ಹುಟ್ಟಿದ್ರೆ ಆರಾಧ್ಯ.
ಓ, ನಾನು ಆರಾಧ್ಯ ಅನ್ನೋರೇ ಯಾರೋ ಬಂದು, ನಾನು ನಿಜ ಹಂಗೆ ಅಂದ್ಕೊಂಡಿದ್ದು.
ನೈಸ್. ಪ್ರಸನ್ನ ಅಣ್ಣ ಬರ್ದಿರೋದು. ಹ್ಞೂ ಹ್ಞೂ
ಇಲ್ಲಿ ನನ್ನ ತಂಗಿ, ಇವ್ರ ತಂಗಿ,
ಅವರೆಲ್ಲ ಲೇಡೀಸ್ ಟೀಮೆಲ್ಲ ಗರ್ಲ್ಸ್ಗೆ ಹಾಕೊಂಬಿಟ್ಟೈತೆ. ರಾಹುಲ್ ನಿನ್ನ ತಮ್ಮನೂ ಹಾಕೋನೆ, ಲಿಕ್ಕಿ ಹಾಕ್ಯಾನೆ. ನಮ್ಮ ROPT ಹಾಕೈತೆ, RVP Gowda. ಆಮೇಲೆ ರಾಕೇಶ್, ನವೀನ್ ಎಲ್,
ಗೊತ್ತಿಲ್ಲ ಯಾರು ಅಂತ.
ಗೊತ್ತಿಲ್ಲ ಇದ್ಯಾರಿದು?
ಇದು ಇಲ್ಲಿ ರೋಹನ್ ಮತ್ತು ಪುನೀತು ಬಾಯಿಗೆ ವೋಟ್ ಮಾಡಿದ್ದಾರೆ.
ಬಾಯ್ಗೆ ವೋಟ್ ಮಾಡಿ, ಸೂಪರ್.
ಪುನಿ ಹೇಳ್ತಿದ್ದೆ, ಅಕ್ಕ ನಾವೆಲ್ಲ ಒಂದಕ್ಕೆ ಹಾಕಿದ್ದೀವಿ ನೋಡಿ ಇಲ್ಲಿ ಅಂತ. ರೋಹನ್ನು ಪುನಿ ಹಾಕಿರೋದಿದು.
ಹೌದು, ಇದ್ಯಾರಿದು? ಚಂದ್ರಕಲಾ BK ಅಂತ ಹಾಕಿದ್ದಾರೆ,
ಗೊತ್ತಿಲ್ಲ,
ಯಾರದು? Who is Chandrakala? You mention BK. Okay, ಕೊಡ್ಬಾರ್ದಿತ್ತ ಯಾರಾದ್ರೇನು ನಮ್ಮ ಸಿಸ್ಟರ್ ಕತೆ ನೋಡಲ್ಲ ನೋಡಬ್ಲು.
ladies ಅದು. ಅತ್ತಿ ಇದು ಅಣ್ಣಂದು, ನಾಗೇಶ್ ಅಣ್ಣಂದು.
ದೊರೆ ನಾಗೇಶ್, ದೊರೆ ನಾಗೇಶ್ ಹಾಕಿದ್ದಾರೆ, ಅದು ಕನ್ನಡದಲ್ಲಿ ಹಾಕಿದ್ದಾರೆ.
ನಮ್ಮ ಎಲ್ಲ ವೀಡಿಯೋಗೆ ಮಿಸ್ ಮಾಡ್ದಿರಾ ಕಮೆಂಟ್ ಮಾಡೋ ಸಬ್ಸ್ಕ್ರೈಬರ್.
ಕಮೆಂಟ್ ಮಾಡಿ ನಾ ದೊರೆ ನಾಗೇಶ್ ಎಸ್ ಅಂತೇಳಿ ಲೈಕ್ ಮಾಡ್ತಾನೆ, ಕಮೆಂಟ್ ಮಾಡ್ತಾನೆ.
ಆ್ಯಂಡ್ ನಮ್ಮ ಸೀಮಂತಕ್ಕೆ ಏನೇನು ಗಿಫ್ಟ್ ಬಂದಿದೆ ನೀವು ನೆಕ್ಸ್ಟ್ ಬ್ಲಾಗಲ್ಲಿ ನೋಡ್ತೀರಲ್ಲ, ಅವರೊಂದು ಕ್ಯೂಟ್ ಗಿಫ್ಟ್ ಕೊಟ್ಟಿದ್ದಾರೆ, ಅದು ನೀವು ನೋಡಿ.
ಹೌದು, ಚೆನ್ನಾಗಿ ಕೊಟ್ಟಿದ್ದಾನೆ. And one of the costliest gift ಅದು.
ಎಸ್, ಈ ಎರಡು ಪ್ಲಸ್ ಇನ್ನೊಂದು ವೋಟಿಂಗ್ ಬಾಕ್ಸ್ ಇದೆ, ಬಾಕ್ಸ್ ಇತ್ತು ಆಯಿತಾ. ಆ ವೋಟಿಂಗ್ ಬಾಕ್ಸ್ನ ನಾವು ಬೇಬಿ ಆದಮೇಲೆ ರಿವೀಲ್ ಮಾಡೋಣ ಅಂತ.
ಬೇಬಿ ಆದಮೇಲೆ, ಯಾಕೆಂದರೆ ಅದರಲ್ಲಿ ನೇಮ್ಸ್ಗಳು ಕೂಡ ಇದೆ. ಸೊ ಆವಾಗ ಬಾಯ್ ಅಥವಾ ಗರ್ಲ್ ಅನ್ನೋದ್ರ ಮೇಲೆ ಆ ನೇಮ್ಸ್ಗಳು ತೆಗೆದಾಗ ಚೆನ್ನಾಗಿ ಅದ್ರ ಬಗ್ಗೆ ಇನ್ನೂ ಎಕ್ಸ್ಪ್ಲೇನ್ ಮಾಡೋಕ್ಕೆ ಚೆನ್ನಾಗಿರುತ್ತೆ.
ಪ್ರೆಡಿಕ್ಷನ್ ಟೈಪ್ ಅಂದರೆ ಯಾವ ಡೇಟಲ್ಲಿ ಬೇಬಿ ಬರ್ಬೋದು, ಯಾರ ಥರ ರೆಸೆಂಬಲ್ ಮಾಡ್ಬೋದು.
ಹೌದು,
ನಿಮ್ಗೇನು ಅನಿಸುತ್ತೆ, ನನ್ನ ಥರ ಇರುತ್ತಾ ಬೇಬಿ, ಇವ್ರ ಥರನಾ? ಕಮೆಂಟ್ ಮಾಡಿ.
ನಮ್ಮಿಬ್ರಿಗಿಂತ ಚೆನ್ನಾಗಿರಲಿ ಭಗವಂತ.
ನನಗೆ ನನ್ನ ಥರ ರೆಸೆಂಬಲ್ ಮಾಡುತ್ತೆ, ನಾನು ಕ್ಯೂಟ್ ಇದ್ದೀನಲ್ಲ ಅದಕ್ಕೆ.
Okay, done.
ಆಮೇಲೆ ಯಾವ ಡೇಟಲ್ಲಿ ಬರ್ಬೋದು, ಯಾವ ಬೇಬಿ ಆಗ್ಬೋದು ಅಂತ ಎಲ್ಲ ವೋಟ್ ಮಾಡಿದ್ದಾರೆ. ಸೊ ಆ ವೋಟಿಂಗ್ ಬಾಕ್ಸ್ ಎತ್ತಿಟ್ಟಿದ್ದೀವಿ, ಅದನ್ನು ಬೇಬಿ ಆದಮೇಲೆ ಅದರಲ್ಲಿ ಯಾರು ಕರೆಕ್ಟಾಗಿ ಬರೆದಿರ್ತಾರೆ ಅದನ್ನು ಸೆಲೆಕ್ಟ್ ಮಾಡಿ ಗಿಫ್ಟ್ ಕೊಡೋಣ ಅಂದ್ಕೊಂಡಿದ್ದೀವಿ.
ಹ್ಞೂ, ಗಿಫ್ಟ್ 100%. ಸೊ ನಮ್ಮ ಪಾಪಕ್ಕೆಲ್ಲ ಮಾಡ್ಸೋಣ, ಎಲ್ಲ ಫುಲ್ಲು ಅಂಡ್ಬಿಡೋಣ.
ಯಾರ ಕೈಲಿ ಸೆಲೆಕ್ಟ್ ಮಾಡ್ಸೋಣ?
ಅದು ಯಾವುದನ್ನು ಸೆಲೆಕ್ಟ್, ಈಗ ಮಕ್ಕಳು ಏನೇ ಕೊಟ್ಟರೆ ಹಿಂಗೆ ಹಿಂಗೆ ಎತ್ಕೊಂಡು ಬಾಯಿಗೆ ಇಟ್ಕೊಳ್ಳೋದು ಕಾಮನ್ ಅಲ್ವಾ? ಸೊ ಆ ಥರ ಯಾವುದನ್ನು ಅದು ಪಿಕ್ ಮಾಡುತ್ತೆ ಗಿಫ್ಟ್.
ಹಂಗೆ ಅಂದ್ಕೊಂಡಿದ್ದೀವಿ. ಈಗ ನಮ್ಮದು ಸೀಮಂತದು ವಿಡಿಯೋ ಬೈಟ್ಸ್ ಹಾಕ್ತೀವಿ, ನೋಡಿ ಹೆಂಗಿತ್ತು ಅಂತ. ಈ ಜೆಂಡರ್ ಟ್ರೀಯಲ್ಲಿ ನೇಮ್ ಬರಿಬೇಕಾರೆಲ್ಲ ಸ್ವಲ್ಪ ಪೋರ್ಷನ್ ರೆಕಾರ್ಡ್ ಮಾಡಿದ್ದೀವಿ. ಆಮೇಲೆ ಸೀಮಂತದಲ್ಲಿ ನಾವಿಬ್ಬರು ಇರೋದನ್ನೆಲ್ಲ ಒಂದು ಸ್ವಲ್ಪ ರೆಕಾರ್ಡ್ ಮಾಡಿದ್ದೀವಿ.
ಹೌದು, ಚೆನ್ನಾಗಿತ್ತು Seemantha ಫಂಕ್ಷನ್. ಓವರಾಲ್ ಜನನೂ ಬಂದರು, ಚೆನ್ನಾಗಿ ಆಶೀರ್ವಾದ ಮಾಡಿದ್ರು, ಒಳ್ಳೊಳ್ಳೆ ಸ್ಯಾರಿ ಕಲೆಕ್ಷನ್ಸ್ ಆಯಿತು. ಏನೂ ಇಲ್ಲ.
ಯಾರೋ ಒಂದು ಶರ್ಟ್ ಕೊಟ್ಟಿದ್ದಾರೆ, ಅವರಿಗೆ thanks,
ಓ, ಮಫ್ತಿಯಿಂದ ಯಾರೋ ಒಂದು ಶರ್ಟ್ ಕೊಟ್ಟಿದ್ದಾರೆ. ಭಗವಂತ ಯಾರು ಕೊಟ್ಟಿದೆಯೋ ಗೊತ್ತಿಲ್ಲ, ನನ್ನ ಮರ್ಯಾದೆ ಉಳಿಸಿದ್ಯಾ.
thank you.
ಒಂದು ಶರ್ಟ್ ಬಂದಿದೆ, ತುಂಬಾ ಖುಷಿ ಆಯಿತು. ಇವಳಿಗೊಂದು 25-30 ಸೀರೆ ಬಂದಿದೆ. ನಾನು ಏನು ಓಕೆ ಓಕೆ ಅನ್ಕೊಂತಿದ್ದೆ. ಇವಳು ನೋಡಿದ್ರಲ್ಲಿ ವೀಡಿಯೋ ಎಲ್ಲ ಮಾಡಿದ್ಲಲ್ಲ, ಈ ಹಾರ ನಿಮ್ಮ ಪಾದಕ್ಕೆ, ಈ ಸಮಾರಂಭ ನಿಮಗೆ, ನನಗೇನೂ ಬಂದಿಲ್ವಲ್ಲ ಅನ್ಕೊಂತಿದ್ದೆ. ಸೊ ಫೈನಲಿ ನನ್ನ ಒಂದು ಬೇಜಾರಿಗೆ ಯಾರೋ ಒಬ್ಬರು ಶರ್ಟ್ ಕೊಟ್ಟಿದ್ದಾರೆ. ಅವ್ರು ಯಾರು ಅಂತಲೂ ನಮಗೆ ಗೊತ್ತಾಗ್ತಿಲ್ಲ. ಸೊ ಕೊಟ್ಟಿರೋರಿಗೆ ನನ್ನ ಒಂದು ನಮನ.
ಯಾವುದು ಕ್ಲಿಕ್ ಫೋಟೋ ಮಾಡೋದು?
ಏನ್ ಗೊತ್ತಿತ್ತ ಈಗ?
ಅಣ್ಣ.
ಬಿಟ್ಟಿಲ್ಲ.
ಇಲ್ಲಿ ತಕೊಡ್ಬೇಕು.
ಹೇಳು, ನಿನ್ನ ಬರಿ ಮೇಲೆ ಹೇಳು ಹಂಗೆ, ಅದ್ರಲ್ಲಿ ವಾಯ್ಸ್
17.
ನೀವು ಯಾಕೆ 17 ಬರಿದ್ರಿ?
ನಾನು ಚಾಮುಂಡೇಶ್ವರಿ ಜಯಂತಿ.
ನಾನು 17 ಬರ್ದಿದ್ದೀನಿ.
7.
ನಾನು 17 ಬರ್ದಿದ್ದೀನಿ ಗೊತ್ತಾ? 25. ಸೂಪರ್. ಅಮ್ಮೋಕ ನಿಂಗೆ
ಅಲ್ಲೇ ಬರಿತೀನಿ ಕೆಳಗಡೆ.
ನೇಮು ಆಮೇಲೆ ನಾನು ಸಜೆಸ್ಟ್ ಮಾಡ್ತೀನಿ. ಹಾಂ, ನೀವು ನಿಮಗೆ ಅನ್ಸಿದ್ದು.
ಆ್ಯಕ್ಚುಲಿ ನಾನು ಅದೇ ನೇಮ್ ಬರಿತಿದ್ದಿದ್ದು.
ಹೌದಾ?
ಸ್ಕಂದ ವಿತ್ ಲವ್ ನಿಮ್ಮ ಅಪ್ಪ.
Mummy daddy.
ನಾನು ಇದು ಈ ಅರ್ಶನಕ್ಕೆಲ್ಲ ಅದನ್ನು ದೊಡ್ಡ ದೊಡ್ಡ ಬೊಮ್ಮೆ ದೇವ್ರದ್ದು ಅದನ್ನು ಮಾಡ್ತೀನಿ.
ನಾನು 20th ಅಂದ್ಕೊಂಡಿದ್ದೀನಿ.
ಉಯ್, ತಿಂಟು ಹಾಕ್ಬಿಡ್ತೀಯ ಅನ್ಕೊಂಡ್ರೆ.
ಬರೀ ಬಾಯ್.
ನನ್ನ ಥರನೇ.
ಏ ಯಾವ್ದಾದ್ರು ಓಕೆ ಯಾವ್ದಾದ್ರು ಓಕೆ ಅಂತ ಬಾಯ್ ಬಾಯ್ ಆಗ್ತಾ ಇದೆ ಅವಾಗಿಂದ.
ಹಾಂ,
ನೋಡ್ದ, ಮನ್ಸಲ್ಲೊಂದು ಬಾಯಲ್ಲೊಂದು.
ಗರ್ಲ್ ಬೇಬಿ ಆಗಲಿ, ಅವಾಗ ಹೇಳ್ತೀನಿ, ತೋರ್ಸಿನಿ.
ಹ್ಮ್.
ಚಾಕಿಗೆ ಬಾ, ಕೊಡ್ತೀನಿ ಇದು.
ಗರ್ಲ್ ಬೇಬಿ ಆದ್ರೆ ನೀನು ಮುಟ್ಟಂಗಿಲ್ಲ, ನಾವೇ ನೋಡ್ಕೋತೀವಿ ಆಯ್ತಾ?
ಈ ಡೌ ಮಾಡು ಅಂದರೆ
ಕೊಟ್ಟೋಯ್ತಾ ಇರ್ಬೇಕು ನಮ್ಗೆ. ಗರ್ಲಾದ್ರೆ ಮಿನಿ ಆಶಿಕ.
Your life from now on
ಅವಳು 3 ತಿಂಗಳಾಯ್ತಿದ್ದಂಗೆ ವ್ಲಾಗ್ ಸ್ಟಾರ್ಟ್ ಮಾಡು.
ಏನಿರುತ್ತೆ ನನ್ನ ಲೈಫ್ ಅಂತ ನನಗಿನ್ನೂ ಗೊತ್ತಿಲ್ಲ.
Hi guys, welcome back to my YouTube channel.
ಡೈಪರ್.
ಬೆಳಗ್ಗೆನೆ ಎದ್ದೆ.
ಶಿಟ್ಟಿದಲ್ಲಿ ಅದನ್ನ ಹಾಕೋಕ್ಕಾಗಲ್ಲ.
ನಾನು ಡ್ಯಾನ್ಸ್ ಹಾಕಿದ್ದೀನಿ.
ಅಲ್ಲ, ಅಲ್ಲಿ ಅಲ್ಲಿ ತೋರ್ಸು, ತೋರ್ಸು.
ಕ್ಯಾಮ್ರಾ ಎಲ್ಲ ತಿರ್ತದಲ್ಲ.
ನಾನು ನೋಡಲೇ ಇಲ್ಲ ಮಚ್ಚೆ ಇದು. ಹಾಂ, ತಗೊಳ್ಳಿ, ವಿಡಿಯೋ ಮಾಡಿ, ಇದಕ್ಕೆ ಪೇಮೆಂಟು.
ಸಾರಿ, ತೋ ಹಿಡ್ಕೊ ಹೋಗ್ಲಿ.
thanks ಅಣ್ಣ.
ಏ, ನನ್ನಂಗೆ ಕೊಡ್ತಿದ್ಯಾ?
ಇಲ್ಲ ಇಲ್ಲ, ಹಿಡ್ಕೊಂಡು ಫೋಟೋ ತೆಗೆದು ಕೊಡು. ಇನ್ನೊಂದು ಕಾಯಿ ಇತ್ತು, ಅದೆಲ್ಲೋ ಇಟ್ಬಿಟ್ಟಿದ್ದೀನಿ. ಎರಡು ಫುಟ್ ಪ್ರಿಂಟ್ ಮಾಡಿದ್ದೆ ಕೃಷ್ಣಂದು.
ನಾ ಅಲ್ಲಿ ಬರ್ದು ಬರ್ತೀನಿ ಇರು. ನಾವಿಬ್ರು ಮೇಲ್ ಬರ್ದ್ಬಿಡೋಣ. ನೀನೇ RTHI ಅಲ್ಲೇ ಬರ್ದ್ಬಿಟ್ರೆ ಆಗೋಯ್ತು.
ಏನ್ ಇಲ್ಲಿಂದ ಇಲ್ಲೇ ಹೋಯ್ತು?
ಅವನಿಗೆ ಫುಟ್ಬಾಲ್ ಪ್ಲೇಯರ್ ಬೇಕಂತ ಹುಡುಗ.
ನೇಮ್ ಇಲ್ಲೇ ಹಾಕ್ಬಿಡ್ಲಾ ಹುಡುಗಂದು?
ಹಾಂ, ಆಯ್ತು ಪಕ್ಕ.
ನಮ್ದು ಇಲ್ಲೇ ಐತೆ.
ಹಾ,
ನಾನು ರೋಹನ್ ಎಲ್ಲ ಇಲ್ಲೇ ಹಾಕಿದ್ವಿ.
ಎಲ್ಲ ಅಲ್ಲೇ ಬರ್ದಿರೋದು ನಾವು.
ನೀವೆಲ್ಲ ಇಲ್ಲೇನಾ?
ನಾನು ನೋಡಿ ಅಲ್ಲಿ ಬರ್ದಿದ್ದೀನಿ, ನನ್ನ ಹೆಸರು ಹುಡುಕಿ ನೋಡೋಣ.
ಇಲ್ಲ, ತೋರ್ಸಾದ್ಮೇಲೆ ಹುಡುಕಿ ಅಂತೀಯಲ್ಲ.
ಎಲ್ಲಿ ತೋರ್ಸು? ಛೇ, ಎಲ್ಲ ಬಾಯ್, ಎಲ್ಲ ಬಾಯ್.
ಹಾಂ,
ಗೊತ್ತಿಲ್ಲ.
ಕಲರು ಇದು ಆ ಪಿಂಕ್ ಬರ್ದಿರೋ ರೆಡ್ ಬರ್ದಿರೋದ್ರಿಂದ ಬಾಯ್ ಆಗ್ಬಿಟ್ರೆ ಅಂತ.
ಬಾಯ್ ಆಗುತ್ತೆ ಅಂತ ಅನಿಸ್ತಾ ಇದೆಯಾ? ಯಾವುದಾದ್ರೂ ಆಗಲಿ ಬಿಡಿ, ಏನು ಮಾಡೋಕ್ಕಾಗುತ್ತೆ.
ಏನು ಮಾಡೋದು, ಏನು ಮಾಡೋಕ್ಕಾಗುತ್ತೆ?
ನಾನೇನು ಬ್ಲೂ ಹಾಕೋತಿದ್ದೀನಿ ಗೊತ್ತಾ? ಅದ್ರ ವಾಯ್ಸ್ ಬರುತ್ತಾ?
ಹಾಂ,
ಬ್ಲೂ ಆದರೆ ನನ್ನೇ ಜಾಸ್ತಿ ಇಷ್ಟಪಡ್ತಾನೆ ನಮ್ಮ ಯಜಮಾನ್.
ಏನಾಯ್ತು?
ಗರ್ಲ್ ಆದರೆ ಗರ್ಲ್ನೇ ತಗೊಂಡ್ಬಂದು.
ಇರಿರು, ಒಟ್ಟಿಗೆ ಇಡಿ. ಓಹೋ ಹೋ ಹೋ ಹೋ, ಹುಡ್ಗ
ನೀನು ಒಬ್ರು ಪಿಂಕ್ ಒಬ್ರು ಬ್ಲೂ ಅಂದಿದ್ದು ಕೆತ್ಕೊಂತೀನಿ.
ಅಲ್ಲ ಅಲ್ಲ, ಹುಡ್ಗ ಆದರೆ ಅವಳನ್ನೇ ಜಾಸ್ತಿ ಇಷ್ಟಪಡ್ತಾರಂತೆ ಅವ್ರ ಯಜಮಾನ್ರು. ಹುಡುಗಿ ಆದರೆ ಪಾಪುನ್ ಜಾಸ್ತಿ ಇಷ್ಟಪಟ್ಬಿಡ್ತಾರೆ ಅಂತ ಹುಡ್ಗ ಬೇಕಂತ. ಓ ಮೈ ಗಾಡ್, ನಮ್ಮ ರಿಯಾಕ್ಷನ್.
ಓ ಗಾಡ್,
ಓ ಮೈ ಗಾಡ್.
ಈ ಕಡೆ ಇಲ್ಲ, ಈ ಕಡೆ ಇಲ್ಲ.
ಅಯ್ಯೋ,
ಅಲ್ಲ, ಕೆಳಗಡೆ ಪಾಪುದು ಇಡ್ಸೋಣ ಅಂತ.
ಇಡು ಇಡು ಇಡು.
ಓಹ್, ಆ ಜೀ.
ಏನು
ಅಲ್ಲ, ಬೆಳ್ಳಿ ಆ ಕಡೆ ಇಕ್ಬೇಕಂತ ಗೊತ್ತಿಲ್ಲ.
ಹಾಂ, ಬಾಯ್.
ಗರ್ಲ್ ಬೇಬಿ ಆದರೆ ಜಾಸ್ತಿ ಇಷ್ಟಪಡ್ತಾರಂತೆ.
ನಾನೆಲ್ಲ ಕರೆಕ್ಟಾಗಿ ಇಟ್ಟಿದ್ದೀನಿ, ನಾನು ಕರೆಕ್ಟಾಗಿ ಇಟ್ಟಿದ್ದೀನಿ, ಅವ್ರು ಕರೆಕ್ಟಾಗಿ ಇಟ್ಟಿದ್ದೀನಿ.
ನೋಡಲ್ಲಿ
ಹಾಂ, ಸಾಕು ಸಾಕು, ಆ್ಯಕ್ಟಿಂಗ್ ಗೊತ್ತಾಯ್ತು.
ಓಟ್
ಬಿಸಾಕು ಬಿಸಾಕು.
ಚಿಕ್ಕಿ ಇಲ್ಲಿಟ್ಟಿದ್ದೀನಿ,
ಅದು ನೀಟಾಗಿ ಇಟ್ಟಿದ್ಯಲ್ಲ.
ಯೋಚನೆ ಕುತ್ಕೋ.
ಇವಾಗ ಓಕೆ,
ಅದು ನಂತರ ಇಂಟೆಲಿಜೆಂಟ್.
ಬಾ, ಫೋಟೋ ಶುರುವಾನ.
ನಡಿ ನಡಿ.
ಓಕೆ, ಫಸ್ಟಿಂದ ಈಗ.
ಏ ಇಡು. ಏಯ್
ವಾ,
ವಾ ಏ ವಿಕಿರಣ ಹೋಗ್ ವಿಕಿರಣ ಕಡೆ ಬಂದಿಲ್ಲ, ಎಲ್ಲ ಅರ್ಧಂಬರ್ಧ ನಿಂದು.
ನೋಡಲ್ಲಿ, ನೋಡ್ ಕಲಿಯಲ್ಲಿ.
ಇರೋ ನಿಮಿಷ ಇದು.
50,000 50,000 ಬೆಳ್ತಿದ್ಯಾ?
ಆ.
ಓಕೆ, ಎಸ್, ಎಲ್ಲ ನೋಡಿದ್ರಲ್ಲ ಹೆಂಗಿತ್ತು ಕ್ಲಿಪ್ಸ್ಗಳು ಎಲ್ಲ ನೋಡಿರ್ತೀರ ಅಂದ್ಕೊತೀನಿ. ಸೊ ನನ್ನ ಕೈಲಿ ಆದಷ್ಟು ನನ್ನ ಹೆಂಡತಿಗೆ ಶ್ರೀಮಂತ ಮಾಡಿದ್ದೆ. ಸೊ ಅಷ್ಟೇ. ನೀನೇನಾರು ಹೇಳು ಈಗ.
ಇದ್ರ ಓವರಾಲ್ ಸ್ಟೋರಿ ಒಂದು ರೀಲ್ ಪೋಸ್ಟ್ ಮಾಡ್ತಾಯಿದ್ದೀವಿ ಇನ್ನೊಂದು 2-3 ಡೇಸಲ್ಲಿ. ಅದನ್ನು ಯೂಟ್ಯೂಬಲ್ಲೂ ಪೋಸ್ಟ್ ಮಾಡ್ತೀನಿ. ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ನನಗೆ ಹೆಂಗೆ ಆಸೆ ಇತ್ತು ನನ್ನ Seemantha ಹಂಗೆ ಅಷ್ಟು ಅದಕ್ಕಿಂತ ಚೆನ್ನಾಗಿ ಮಾಡಿಕೊಟ್ರು.
ನಾನು ನೋಡಿದ್ದಕ್ಕೆ ಏನಾದ್ರು ಅದಕ್ಕಿಂತ ಚೆನ್ನಾಗಿ ಮಾಡು.
ಇಲ್ಲ, ಅದಕ್ಕಿಂತ ಚೆನ್ನಾಗಿ ಮಾಡಿಕೊಟ್ರು. ನಾನು ಫುಲ್ ಖುಷಿಯಾದೆ. ನಾನು ಇನ್ನೂ ತುಂಬ ರೀಲ್ಸ್ ಎಲ್ಲ ಮಾಡ್ಬೇಕು ಅಂದ್ಕೊಂಡಿದ್ದೆ ಆಯಿತಾ. ಇವ್ರು ಬೈದು ಬೈದು ಫಸ್ಟ್ ಬಾರೆ ಒಟ್ಟು ಊಟ ಊಟ ಮಾಡು ಅಂತ ಬೈದು
ಹಾಂ, ಊಟ ಮಾಡಿಲ್ಲ, 3 ಗಂಟೆ ಆಯಿತು, 4 ಗಂಟೆ ಆಯಿತು, ಬೆಳಗ್ಗೆ 10:30 ಕೂತೋಳು 3.
ಎಲ್ಲರೂ ಫುಲ್ ಶಾಕು, ಏನು ಇವಳಿಗೆ ಇಷ್ಟೊಂದು ಎನರ್ಜಿ ಇದೆ, ಇವಳಾಗಿದ್ಕೆ ಇಷ್ಟೋ ತನಕ ನಿಂತವಳೆ, ಇಷ್ಟೋ ತನಕ ಇದು ಮಾಡ್ತಿದ್ಲು ಅಂತ ಅನ್ಕೋತಿದ್ರು.
ಆ ಎನರ್ಜಿ ಇವಳ್ದಲ್ಲ, ಪಾಪುದು. ಇವಳು ಆ್ಯಕ್ಚುಲಿ ಟೊಳ್ಳು ನಾನು ನೋಡಿರೋ ಪ್ರಕಾರ. ಬಟ್ ಅವತ್ತು 9:30ರಿಂದ 3:30ವರೆಗೂ ಹಂಗೆ ಕೂತಿದ್ದಾಳೆ. ನಾನೇನು ಜಾಸ್ತಿ ರೀಲ್ಸ್ ಮಾಡಬೇಡ ಅಂತೇನು ಹೇಳಲಿಲ್ಲ, ಊಟ ಮಾಡು ಊಟ ಮಾಡು ಅಂತ ಹೇಳ್ತಿದ್ದೆ.
ಊಟ ಮಾಡು ಅಂದರು. ಚೆಂದ ಇತ್ತು, ಎಂಜಾಯ್ ಮಾಡಿದ್ವಿ. ನೀವು ನಮ್ಮ ರೀಲ್ಸ್ನೆಲ್ಲ ನೋಡಬೇಕು ಅಂದರೆ ಇನ್ಸ್ಟಾಗ್ರಾಮಲ್ಲಿ Jodi on Journey ಅಂತಲೇ ನಮ್ಮದು ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಇನ್ ಕೇಸ್ ನೀವು ಫಾಲೋ ಮಾಡ್ತಿಲ್ಲ ಅಂದರೆ ಹೋಗಿ ಫಾಲೋ ಮಾಡಿ, ಇಷ್ಟ ಆಗುತ್ತೆ ನಿಮಗೆ ವೀಡಿಯೋಸ್ ಎಲ್ಲ.
ಸಪೋರ್ಟ್ ಮಾಡಿ
ಇದಾಗಿತ್ತು ಇವತ್ತಿನ ನಮ್ಮ Seemantha ವ್ಲಾಗ್.
ಅಂತ blog.
ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಸೀಮಂತದಲ್ಲಿ ಬಂದಿರೋ ಗಿಫ್ಟ್ಸ್ ಎಲ್ಲ ಅನ್ಪ್ಯಾಕ್ ಮಾಡ್ತೀವಿ, ಆ ವ್ಲಾಗ್ ನೋಡುವ. ಅಲ್ಲಿನ ತನಕ stay tuned.
Okay, bye bye, see you.